ವಕೀಲರು, ಅಧ್ಯಕ್ಷರು, ಅಮರ್ಜ್ಯೋತಿ ವಿದ್ಯಾಸಂಸ್ಥೆಗಳು, ಮುಳಬಾಗಿಲು ಜೆಡಿಎಸ್ ತಾಲೂಕು ಅಧ್ಯಕ್ಷರು ಹಾಗೂ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರುಗಳಾದ ಶ್ರೀ ಕಾಡೇನಹಳ್ಳಿ ನಾಗರಾಜ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಮಾನ್ಯ ಕಾಡೇನಹಳ್ಳಿ ನಾಗರಾಜ್ ಅವರಿಗೆ ಆಯುಷು, ಆರೋಗ್ಯ ಮತ್ತು ಇನ್ನಷ್ಟು ಉನ್ನತ ಹುದ್ದೆಗಳನ್ನು ಅಲಂಕರಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಿದ್ದಾರೆ. ಈ ಮೂಲಕ ಶುಭಾಶಯಗಳನ್ನ ಕೋರುತ್ತಿದ್ದಾರೆ. ಶುಭ ಕೋರುವವರು ನಾಗವಾರ ಎನ್ಆರ್ ಸತ್ಯಣ್ಣ, ಜೆಡಿಎಸ್ ಮುಖಂಡರು, ಎಪಿಎಂಸಿ ಮಾಜಿ ನಿರ್ದೇಶಕರು ಹಾಗೂ ಎನ್ಆರ್ಎಸ್ ಟೊಮೊಟೊ ಮಂಡಿ ಮಾಲೀಕರು. ವಕೀಲರು, ಅಧ್ಯಕ್ಷರು, ಅಮರ್ಜ್ಯೋತಿ ವಿದ್ಯಾಸಂಸ್ಥೆಗಳು, ಮುಳಬಾಗಿಲು ಜೆಡಿಎಸ್ ತಾಲೂಕು ಅಧ್ಯಕ್ಷರು ಹಾಗೂ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರುಗಳಾದ ಶ್ರೀ ಕಾಡೇನಹಳ್ಳಿ ನಾಗರಾಜ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಮಾನ್ಯ ಕಾಡೇನಹಳ್ಳಿ ನಾಗರಾಜ್ ಅವರಿಗೆ ಆಯುಷು, ಆರೋಗ್ಯ ಮತ್ತು ಇನ್ನಷ್ಟು ಉನ್ನತ ಹುದ್ದೆಗಳನ್ನು ಅಲಂಕರಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಿದ್ದಾರೆ. ಈ ಮೂಲಕ ಶುಭಾಶಯಗಳನ್ನ ಕೋರುತ್ತಿದ್ದಾರೆ. ಶುಭ ಕೋರುವವರು ನಾಗವಾರ ಎನ್ಆರ್ ಸತ್ಯಣ್ಣ, ಜೆಡಿಎಸ್ ಮುಖಂಡರು, ಎಪಿಎಂಸಿ ಮಾಜಿ ನಿರ್ದೇಶಕರು ಹಾಗೂ ಎನ್ಆರ್ಎಸ್ ಟೊಮೊಟೊ ಮಂಡಿ ಮಾಲೀಕರು.